ಪ್ರಿಯ ವೀಕ್ಷಕರೇ ನಮಸ್ಕಾರ, ನ್ಯೂಸ್ ತ್ರೀಗೆ ಸ್ವಾಗತ. ಇವತ್ತು ನಾವು ನೀವೆಲ್ಲರೂ ಕೂಡ ನೆಮ್ಮದಿಯಿಂದ ಸ್ವಚ್ಛ ಗಾಳಿಯನ್ನು ಉಸಿರಾಡ್ತಾ ಇದ್ದೀವಿ, ಹಾಗೆ ಸ್ವಚ್ಛ ಪರಿಸರದಲ್ಲಿ ಬದುಕ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಪ್ರಮುಖವಾದಂಥ ಕಾರಣ ನಮ್ಮ ಪೌರಕಾರ್ಮಿಕರು. ಆದರೆ ಇವತ್ತು ಪೌರಕಾರ್ಮಿಕರಿಗೆ ಸಿಗಬೇಕಾದಂಥ ಸೌಲಭ್ಯಗಳು ಸರಿಯಾದ ರೀತಿಯಲ್ಲಿ ಸಿಗ್ತಾ ಇದೆಯಾ? ಅವರ ಜೀವನ ನೆಮ್ಮದಿಯಿಂದ ಸಾಗ್ತಾ ಇದೆಯಾ? ಸ್ವಚ್ಛವಾದಂಥ ಪರಿಸರದಲ್ಲಿ ಅವರು ಬದುಕ್ತಾ ಇದ್ದಾರಾ? ಇಂತಹ ಪ್ರಶ್ನೆಗಳು ನಮ್ಮಲ್ಲಿ ಬಹುತೇಕರಿಗೆ ಕಾಡೋದೇ ಇಲ್ಲ. ಕಳೆದ ಹಲವು ವರ್ಷಗಳಿಂದ ವಿರಾಜಪೇಟೆ ನಗರದಲ್ಲಿ ಎಷ್ಟೇ ಸಮಸ್ಯೆಗಳನ್ನು ಪೌರಕಾರ್ಮಿಕರು ಎದುರಿಸಿದ್ರೂ ಕೂಡ ನಗರದ ಸ್ವಚ್ಛತೆಯ ವಿಚಾರದಲ್ಲಿ ಯಾವ ಪೌರಕಾರ್ಮಿಕರು ರಾಜಿಯನ್ನು ಮಾಡಿಕೊಂಡಿಲ್ಲ. ಅದರಲ್ಲೂ ಪ್ರಮುಖವಾಗಿ ಹಲವು ರೀತಿಯಾದಂಥ ಇಲಾಖಾವಾರು ಸಮಸ್ಯೆಗಳನ್ನು ನಮ್ಮ ವಿರಾಜಪೇಟೆಯ ಪೌರಕಾರ್ಮಿಕರು ಎದುರಿಸ್ತಾ ಇದ್ದಾರೆ ಅನ್ನುವಂಥದ್ದು ಬಹುತೇಕರಿಗೆ ಗೊತ್ತಿಲ್ಲ. ಕೆಲವೊಮ್ಮೆ ಮೇಲಾಧಿಕಾರಿಗಳ ದರ್ಪ ಮತ್ತು ಕೆಲಸ ಕಾಯಂ ಆಗದೇ ಇರುವಂಥದ್ದು, ಇನ್ನು ಕೆಲವೊಂದು ಕಡೆಗಳಲ್ಲಿ ಜನರಿಂದ ನೀರಸವಾದಂಥ ಪ್ರತಿಕ್ರಿಯೆ ಮತ್ತು ಕೆಲವೊಮ್ಮೆ ಕಾರ್ಯಗಳಿಗೆ ಅಡಚಣೆಯಾಗುವಂಥದ್ದು, ಪೌರಕಾರ್ಮಿಕರ ವಾಹನ ಅಂದರೆ ಕಸದ ವಾಹನಗಳೇನಿದಾವೋ ಅವುಗಳ ಚಾಲಕರಿಗೆ ಅಧಿಕೃತ ಮಾನ್ಯತೆ ಸಿಗದೇ ಇರುವಂಥದ್ದು, ಜೊತೆಗೆ ಟೆಂಡರ್ ಬೇಸ್ನಲ್ಲಿ ಸಾಕಷ್ಟು ಮಂದಿ ಪೌರಕಾರ್ಮಿಕರು ಕಾರ್ಯವನ್ನು ನಿರ್ವಹಿಸ್ತಾ ಇರೋದ್ರ ಜೊತೆಗೆ ಅವರಿಗೆ ಸರಿಯಾದ ರೀತಿಯಲ್ಲಿ ವೇತನ ಸಿಗದೆ ಜನರು ಪರದಾಡುವ ಹಾಗೆ, ಅಂದರೆ ಈ ಪೌರಕಾರ್ಮಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಕುರಿತು ನಮ್ಮ ನ್ಯೂಸ್ ತ್ರೀ ತಂಡ ಒಂದಷ್ಟು ಪೌರಕಾರ್ಮಿಕರನ್ನ ಕೂರಿಸಿ ಅವರೊಂದಿಗೆ ವಿಚಾರವನ್ನು ಮಾಡ್ತು ಮಾತನಾಡ್ತು. ಈ ಸಂದರ್ಭದಲ್ಲಿ ಕೆಲ ಪೌರಕಾರ್ಮಿಕರು ತಮಗಾಗ್ತಾ ಇರುವಂಥ ಕಷ್ಟ ಏನು, ಸಮಸ್ಯೆ ಏನು ಎಲ್ಲವನ್ನ ಹೇಳ್ಕೊಂಡಿದ್ದಾರೆ. ಹೀಗೆ ಎಲ್ಲವನ್ನ ನಮ್ಮ ತಂಡದ ಮುಂದೆ ಹೇಳ್ಕೊಂಡ ಬಳಿಕ ನಮ್ಮ ನ್ಯೂಸ್ ತ್ರೀ ತಂಡಕ್ಕೆ ಕಾಡಿದಂಥ ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇಡೀ ರಾಜ್ಯದಲ್ಲಿ ಪೌರಕಾರ್ಮಿಕರು ಇಂತಹದ್ದೇ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ಇಂತಹ ಸಮಸ್ಯೆಗಳಿಗೆ ಸೂಕ್ತವಾದಂಥ ಮತ್ತು ಶಾಶ್ವತವಾದಂಥ ಪರಿಹಾರ ಯಾವಾಗ ಅನ್ನುವಂಥದ್ದು. ಹೀಗಾಗಿನೇ ಕೆಲವೊಂದಷ್ಟು ಪ್ರಮುಖ ವ್ಯಕ್ತಿಗಳನ್ನು ಕೂಡ ನಮ್ಮ ನ್ಯೂಸ್ ತ್ರೀ ತಂಡ ಮಾತನಾಡಿಸಿದಾಗ ಅವ್ರು ಹೇಳ್ತಾ ಇರುವಂಥದ್ದು, ಇಲಾಖಾವಾರು ಅಲ್ಲಿ ಕೆಲವೊಂದು ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳು ಸರಿಯಾದ ರೀತಿಯಾದಂಥ ಶಾಶ್ವತವಾದಂಥ ಪರಿಹಾರ ಸಿಗದೆ ಹೋದರೆ ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿಯಾದಂಥ ಸಮಸ್ಯೆಗಳನ್ನು ಪೌರ ಕಾರ್ಮಿಕರು ಎದುರಿಸಬೇಕಾಗತ್ತೆ. ಈಗಾಗಲೇ ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ವಿ, ಕನಿಷ್ಠ ಪಕ್ಷ ಒಬ್ಬೊಬ್ಬ ಪೌರಕಾರ್ಮಿಕನಿಗೆ ಮೂವತ್ತು ಸಾವಿರ ರೂಪಾಯಿವರೆಗೂ ಸಂಬಳ ನೀಡಿದರೆ ಬಹಳ ಉತ್ತಮ ಅನ್ನುವಂತಹ ಅಭಿಪ್ರಾಯವನ್ನು ಕೂಡ ಹಿರಿಯ ವ್ಯಕ್ತಿಗಳು ಮತ್ತು ಕೆಲ ಅಧಿಕಾರಿಗಳು ಕೂಡ ಇಲ್ಲಿ ಹೇಳಿಕೆಯನ್ನು ನೀಡಿದ್ದಾರೆ. ಆದರೆ ಇಲ್ಲಿ ಇಂತಹ ಹಲವು ಬೇಡಿಕೆಗಳನ್ನು ಹಲವು ವರ್ಷಗಳಿಂದ ವಿವಿಧ ಪೌರಕಾರ್ಮಿಕ ಸಂಘಟನೆಗಳು ಸರ್ಕಾರದ ಮುಂದೆ ಇಟ್ಟಿದ್ರೂ ಕೂಡ ಇದುವರೆಗೂ ಸರ್ಕಾರ ಈ ಪೌರಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸುವತ್ತ ಕಾಳಜಿಯನ್ನು ವಹಿಸಿಲ್ಲ. ಈ ಕುರಿತು ಸ್ವತಃ ಪೌರಕಾರ್ಮಿಕರೇ ನಮ್ಮ ನ್ಯೂಸ್ ತ್ರೀ ತಂಡದೊಂದಿಗೆ ಮಾತನಾಡಿದ್ದು ಅವರ ಹಲವು ಸಮಸ್ಯೆಗಳನ್ನು ನಮ್ಮ ಬಳಿ ಹೇಳಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದರೆ ಸಮಾಜದ ಆರೋಗ್ಯ, ಸ್ವಾಸ್ಥ್ಯ, ಸ್ವಚ್ಛತೆ ಇದೆಲ್ಲವನ್ನ ಕಾಪಾಡುವಂತಹ ಪೌರಕಾರ್ಮಿಕರಿಗೆ ಇವತ್ತು ಸ್ವಚ್ಛಂದವಾದಂತಹ ಬದುಕು ಇಲ್ಲ ಅನ್ನುವಂಥದ್ದು ಮಾತ್ರ ಕರಾಳವಾದ ಕಟು ಕಹಿ ಸತ್ಯವಾಗಿದೆ. ವಿಶೇಷ ವರದಿ ಶಶಿ ಅಚ್ಚಪ್ಪ. ಮುಂದಿನ ಮತ್ತೊಂದು ಪ್ರಮುಖ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೆ ನಿರೀಕ್ಷಿಸಿ ನ್ಯೂಸ್ ತ್ರೀ.
ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಮೇನ್ ಮುಖ್ಯ ವಿಚಾರ ಏನಂತಂದರೆ, ಗುತ್ತಿಗೆ ಆಧಾರದಲ್ಲಿ ಅಂತಬಿಟ್ಟು ಅದೊಂದು ಪದ ಪದನ ತೆಗಿಬೇಕು. ನಮಗೆ ನೇರವಾಗಿ ಇಲ್ಲಿಂದ ಪುರಸಭೆಯಿಂದ ಆಗಿರ್ಬೋದು, ಪಂಚಾಯತಿಯಿಂದ ಆಗಿರ್ಬೋದು, ಸರ್ಕಾರದಿಂದ ನಮಗೆ ಹಣ ಪಾವತಿ ಆಗುತ್ತೆ, ಅವ್ರ ಸಂಬಳ ಸಿಗೋ ಥರ ಆಗಬೇಕು. ಇದೇನಾಗಿದೆ ಅಂತ ಹೇಳಿದ್ರೆ, ಗುತ್ತಿಗೆ ಆಧಾರದಲ್ಲಿ ಕೊಡ್ತಾರೆ, ತಿಂಗಳಿಗೆ ಸರಿಯಾಗಿ ಸಂಬಳ ಸಿಗ್ತಾ ಇಲ್ಲ. ಅದೊಂದು ತುಂಬ ಕಷ್ಟ ಆಗ್ತಾ ಉಂಟು ಇಲ್ಲಿ. ಅದು ವಿಶೇಷವಾಗಿ ವಿರಾಜಪೇಟೆ ಒಳಗಡೆ. ಅದು ವಾಹನ ಚಾಲಕರು ಇರ್ಬೋದು, ಇಲ್ಲ ಪೌರ ಕಾರ್ಮಿಕರು ಇರ್ಬೋದು, ಅವರಿಗೆ ಸಂಬಳ ತಿಂಗಳಿಗೆ ಸರಿಯಾಗಿ ಸಿಗ್ತಾ ಇಲ್ಲ. ತಿಂಗಳದೊಂದು ಹತ್ತನೇ ತಾರೀಕು ಒಳಗಡೆಗೆ ಸಿಗೋ ಥರ. ಯಾಕೆಂದರೆ ನಮಗೂ ಅಲ್ಲಿದು ಈಗ ಪುರಸಭೆ ಒಳಗಡೆ ಇದ್ಬಿಟ್ಟು ನಮಗೆ ಪರಿಸ್ಥಿತಿ ಗೊತ್ತಿದೆ. ಏನಂದರೆ, ಹಣ, ತೆರಿಗೆ ಹಣ ಸಂಗ್ರಹ ಆಗಬೇಕು, ಸಂಗ್ರಹ ಆದಮೇಲೆ ಅದನ್ನ ಕ್ರೋಢೀಕರಿಸಿ ಪಾವತಿ ಮಾಡಬೇಕು. ಅದಕ್ಕೆ ಸರ್ಕಾರ ಏನು ಮಾಡಬೇಕು, ಅದಕ್ಕಾಗಿಯೇ ಒಂದು ಬೇರೆ ಫಂಡ್ನ ಇಟ್ಬಿಟ್ಟು ಈ ತೆರಿಗೆ ಹಣನ ಬೇಕಾದ್ರೆ ಸರ್ಕಾರ ವಾಪಸ್ ತಗೊಳ್ಳಿ, ನಮಗೇನು ಸಂಬಳಕ್ಕೆ ಬರ್ತದೆ, ಅದಕ್ಕಾಗಿ ಒಂದು.
ನಮಸ್ಕಾರ ಎಲ್ಲರಿಗೂ. ನಾವು ವಿರಾಜಪೇಟೆ ಕೊಡಗು ಜಿಲ್ಲೆಯಿಂದ ಮಾತಾಡ್ತೀವಿ. ಪುರಸಭೆಯ ಡ್ರೈವರಾಗಿ ಮಾತಾಡ್ತಾಯಿದ್ದೀನಿ. ನಮಗೆ ಅಲ್ಲಿ ಟೆಂಡ್ರ್ ಬೇಸಿಗಿಂದ ಮುಕ್ತಿಗೊಳಿಸಿ, ಟೆಂಡ್ರ್ ಬೇಸಿಗಿಂದ ಯಾವುದೇ ಒಂದು ಬೆನಿಫಿಟ್ ಸಿಗ್ತಾಯಿಲ್ಲ. ಸತೀಶ ಅಂತ ಒಬ್ಬರು ಡ್ರೈವರ್ ಇದ್ದರು. ಒಂದು ಮೂರು ತಿ ಒಂದು ತಿಂಗಳು ನಾಲ್ಕೈದು ತಿಂಗಳಾಯಿತು ತೀರೋಗಿ.
ನಾಲ್ಕೈದು ತಿಂಗಳು
ಅವ್ರಿಂದ ಏನು ಬೆನಿಫಿಟ್ ಸಿಕ್ಕಿಲ್ಲ. ನಾ ಅದೇ ಗತಿ ನಮಗೂ ಬರುತ್ತೆ ಅನ್ನೋ ನಮಗೊಂದು ಭಯ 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 ಬಂದಿದೆ.
ಅಂದರೆ ಅವ್ರಿಗೆ ಏನು ಏನು ಡೆತ್?
ಏನು ಕೊಟ್ಟಿಲ್ಲ.
ಏನು ಏನು ನಮ್ಮ ಕೈಯಿಂದ ಒಂದು ಕಲೆಕ್ಷನ್ ಕೊಟ್ಟಿದ್ದಾರೆ.
ನಮ್ಮ ಕೈಯಿಂದ ಐನೂರು ಐನೂರು ರೂಪಾಯಿ ಕಲೆಕ್ಷನ್ ಮಾಡಿ ಕೊಟ್ಟಿದ್ದ ದುಡ್ಡಲ್ಲದೆ ಬೇರೆ ಆಫೀಸಿನ ಒಂದು ಕಡೆ ಒಂದು ರೂಪಾಯಿನೂ ಕೊಟ್ಟಿಲ್ಲ.
ಅಂದರೆ ನಿಮ್ಮ ಪೌರ ಕಾರ್ಮಿಕರೆಲ್ಲ ಸೇರಿಕೊಂಡು ಕೊಟ್ಟು.
ಆ ಪೌರಕರ್ಮ ಎಲ್ಲ ಸೇರಿ ಐನೂರು ಐನೂರು ಕೊಟ್ಟಿದ್ದೀವಿ.
ಎಲ್ಲ ಪೌರ ಕಾರ್ಮಿಕ ಸೇರಿ ಐನೂರು ಐನೂರು ಕೊಟ್ಟಿದ್ವಿ,
ಹಾಂ.
ಆ ದುಡ್ಡಲ್ಲದೆ ಆಫೀಸಿಂದ ಒಂದು ರೂಪಾಯಿ ಅವ್ರಿಗೆ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಅದನ್ನು ಕೊಟ್ಟಿಲ್ಲ.
ಅವನು ಅಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದಲ್ಲ, ಇಲ್ಲ ಅವ್ನ ಹೆಂಡತಿಗೆ ಅವರೊಂದು ಕೆಲಸ ಕೊಡೋದಲ್ಲ, ಅದನ್ನೂ ಇಲ್ಲ.
ಹ್ಞೂ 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 ಹ್ಞೂ
ಅವ್ರ ಹೆಂಡತಿ ಸುಮಾರು ಸಲ ಕೆಲಸ ಕೇಳಿ ಬಂದಿದ್ದಾರೆ, ಅಂತೂ ಇವ್ರು ಕೊಟ್ಟಿಲ್ಲ ಆಫೀಸ್.
ಹಾಗೆ
ಏನು ಹೇಳ್ತಾರೆ ಕೆಲಸ ಕೇಳಿದಾಗ?
ಕೆಲಸಗಳೋಗಿ ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ತಾರೆ, ಅದೇನು ಹೇಳ್ತಾ ಇಲ್ಲ ಅವರಿಗೆ.
ಹ್ಞೂ
ಈ ಟೆಂಡ್ರ್ ಬೇಸಿಗಿಂದ ಏನೂ ಬೆನಿಫಿಟ್ ಸಿಗ್ತಾಯಿಲ್ಲ ಸರ್ ನಮಗೆ.
ಹ್ಞೂ
ಹೇಗಂದ್ರೆ ಪೌರ ಕಾರ್ಮಿಕ ಥರನೇ ನಾವು ಕೆಲಸ ಮಾಡ್ತೀವಿ. ಬೆಳಗಿಂದ ಆರು ಗಂಟೆ ಬಂದು ಡ್ಯೂಟಿ ಮುಗ್ಸ್ಕೊಂಡು ನಾವು ಹೋಗ್ತಾಯಿದ್ವಿ. ಆದರೆ ನಮಗೆ ಅಲ್ಲಿ ಏನು ಒಂದು ಗುರುತು ಅನ್ನೋದಿಲ್ಲ.
ಹ್ಞೂ
ಕರೆಕ್ಟಾಗಿ ಸಂಬಳನೂ ಆಗೋದಿಲ್ಲ,
ನಿಮಗೆ ಯೂನಿಫಾರ್ಮ್ ಅಥವಾ ಗ್ಲೌಸ್ ಗ್ಲೌ ಮತ್ತು ಮಾಸ್ಕ್ ಎಲ್ಲ ಕೊಡ್ತಾರಾ?
ಏನಿಲ್ಲ,
ಏನಿಲ್ಲ ಸರ್.
ಬರೀ ಕೈಯಲ್ಲೇ ನೀವೆಲ್ಲ ಇದು ಮಾಡ್ತೀರಾ?
ಇಲ್ಲ. ನಮಗೆ ಬರೀ ಗಾಡಿ ಓಡಿಸೋದು ಮಾತ್ರ ಕೆಲಸ,
ನಾವು ಡ್ರೈವರ್ಸ್ ಅಲ್ಲ ಸರ್, ಡ್ರೈವರ್
ಹಾಂ, ನಿಮ್ಮ ಗಾಡಿ ಓಡಿಸೋದು.
ಡ್ರೈವರ್ ಕೆಲಸ ಮಾತ್ರ.
ಡ್ರೈವರ್ ಸರ್ ನಾವು.
ಅದು ಸ್ಮೆಲ್ ಬರೋದು, ಅದಕ್ಕೆ ಮಾಸ್ಕ್ ಗೀಸ್ಕು
ಸ್ಮೆಲ್ ಬರುತ್ತೆ ಸರ್. ನಾವು ಇಂಥ ಮಾಸ್ಕನ್ನ ನಾವೇ ಹಾಕ್ಕೊಳ್ತೀವಿ.
ನೀವೇ ಹಾಕ್ಕೊಳ್ತೀರಾ?
ನಾವು ಇದನ್ನು ಈಗ ನಾವೇ ಉಜ್ಕೊಳ್ತೀವಿ.
ಹ್ಞೂ ಹ್ಞೂ
ಯೂನಿಫಾರ್ಮಲ್ಲಿ
ಯಾಕೆ ನಿಮಗೆ ಮಾಸ್ಕ್ ಕೊಟ್ಟಿಲ್ವಾ?
ಮಾಸ್ಕ್ ಕೊಟ್ಟರೆ ಕೊಟ್ಟಿಲ್ಲ ಸರ್. ಅಯ್ಯೋ, ಮಾಸ್ಕ್ ಕೊಟ್ಟಿ
ಯೂನಿಫಾರ್ಮಲ್ಲೂ ನಮ್ಮ ದುಡ್ಡಿನ ಹೋಗ.
ಇನ್ನು ಏನೆಲ್ಲ ತೊಂದರೆಗಳೇನಾದ್ರು ಇದಾವೆ ನಿಮಗೆ ಇಲ್ಲಿ?
ನಮಗೆ ತೊಂದರೆ ಇನ್ನೊಂದು ಏನಂದರೆ, ಅದೇ ಸರ್, ಈಗ ನಾವು ಸತ್ತೋದ್ರೆ ನಮ್ಮ ಹೆಂಡ್ತಿ ಮಕ್ಕಳು ಫ್ಯಾಮಿಲಿ, ನಾನು ಫ್ಯಾಮಿಲಿ, ಹೆಂಡ್ತಿ ಮಕ್ಕಳು ಬೀದಿಗೆ ಆಗ್ತಾರೆ ಅನ್ನೋದು ನಂದೊಂದು ಅಭಿಪ್ರಾಯ.
ಹ್ಞೂ
ಭಯ ಆಯ್ತಾ ಉಂಟು ಸರ್. ಅದಕ್ಕೆ ಎಲ್ಲ ಈ ಟೆಂಡ್ರ್ ಬೇಸಿಕಲಿ ನಮ್ಗೆ ಏನೂ ಒಂದು ಬೆನಿಫಿಟ್ ಸಿಗ್ತಾಯಿಲ್ಲ. ಈಗ ರಜೆ ರಜೆ ಆದರೂ ರಜೆ ಕಟ್ ಮಾಡ್ತಾರೆ ಅದನ್ನು.
ಹ್ಞೂ ಹ್ಞೂ
ರಜೆ ಮಾಡಿದ್ರು ಒಂದು ಎರಡು ದಿವಸ ಹುಷಾರಿಲ್ಲ ಹೋದ್ರು ಸಹ ನಾವು ನಮ್ಮ ಕೈಯಿಂದಲೇ ನಾವು ದುಡ್ಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ನಾವೇ ರೆಡಿ ಮಾಡ್ತೀವಿ.
ಹ್ಞೂ ಹ್ಞೂ ಹೇಗೆ ಟೆಂಡರ್ ಬೇಸ್ ಬೇಡ ಅಂತ ನೀವು ಯಾರಿಗಾರು ಹೇಳಿದಿರಾ?
ಹಾಗೆ ಸರ್, ಬೇಡ ಸರ್, ಟೆಂಡ್ರ್ ಬೇಸಿಗಿಂದ ಮುಕ್ತಿಗೊಳಿಸಿ ಅಷ್ಟೇ. ಈ ಸರ್ಕಾರಕ್ಕೆ ಒಂದು ಮನೆ ಕೊಡ್ತಾ ಇದ್ದೀನಿ ಅಷ್ಟೇ.
ಯಾರಿಗಾರು ಹೇಳಿದ್ದೀರಾ ನೀವು? ಹ್ಞೂ
ಸಾ ಅದರ ಈ ಟೆಂಡ್ರ್ ಬೇಸಿಕ್ ಬೇಡವೇ ಬೇಡ, ಆಯ್ತಾ ಇಲ್ಲ, ಜೀವಮಾನ ನಡೀತಾ ಇಲ್ಲ, ಆಯ್ತಾ ಇಲ್ಲ ನಮಗೆ.
Thank you.
Thanks.
ಅವನು ಅವನ ಮಕ್ಕಳನ್ನ ಓದಿಸೋದು ಹೆಂಗೆ, ಅವನ ಮಕ್ಕಳನ್ನ ಮನೆ ನಡೆಸೋದು ಹೆಂಗೆ? ಅವನು ಬಾಡಿಗೆ ಮನೇಲಿ ಇರ್ತಾನೆ, ವಸತಿ ಅಂತೂ ಇರೋದಿಲ್ಲ ಅವನಿಗೆ ಯಾವುದೇ ರೀತಿಲಿ, ಯಾವುದು ಕ್ವಾರ್ಟರ್ಸ್ಗಳದ್ದು ಸರಿಯಾದ ವ್ಯವಸ್ಥೆ ಇರೋದಿಲ್ಲ ಅವನಿಗೆ. ಅವನ ಮನೆಯದು ಬಾಡಿಗೆ ಕಟ್ಟಬೇಕು, ಹೆಂಗೆ ಕಟ್ತಾನೆ ಅವನು ಹದಿಮೂರು ಸಾವಿರ ರೂಪಾಯಿಗೆ?
ಒಟ್ಟಿನಲ್ಲಿ ಪೌರ ಕಾರ್ಮಿಕರ ಒಂದು
ಅವ್ರನ್ನ ಆ ರೀತಿ ಗೌರವ ಕೊಡಿ, ಆ ರೀತಿಯ ಸೌಕರ್ಯ ಮಾಡಿಕೊಡಿ ಫಸ್ಟ್ ಕೇಳ್ತಾ ಇರೋದು. ಎಲ್ಲ ಬೇರೆ ವಿಶೇಷವಾಗಿ ಏನು ಕೊಡೋದು ಬೇಡ, ಬೇರೆ ಇಲಾಖೆಗೆ ಏನು ಕೊಡ್ತಾ ಇದ್ದೀರಾ ಅದಷ್ಟು ಕೊಡಿ. ನಾವು ರಾಜ್ಯ ಸರ್ಕಾರಿ ನೌಕರರ ಥರ ಪರಿಗಣಿಸಿ ಮತ್ತು ಇವರಿಗೆ ವಿಶೇಷವಾಗಿ ನೀವೇನೇನೋ ಸೌಕರ್ಯ ಕೊಡ್ತಾ ಇದ್ದೀರಾ, ಇಲ್ಲ ಅಂತೆಲ್ಲ, ಯಾವುದು ಗ್ಲೌಸ್ ಇರ್ಬೋದು, ಇನ್ನಿತರ ಇರ್ಬೋದು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಡಬೇಕಾಗತ್ತೆ ಅಂತಬಿಟ್ಟು ನಾವು ಕೇಳ್ಕೊಳ್ತಾ ಇದ್ದೀವಿ.
ಬೇಡ, ನಿಮ್ಮ ನೇರ ನೇಮಕಾತಿಯಲ್ಲಿ ಆಯ್ಕೆ ಮಾಡಿಕೊಂಡು ನಿಮಗೆ ಕೆಲಸ ಮಾಮೂಲಿ ಮಾಡುವ ಹಾಗೆ ಮಾಡಿಕೊಡ್ಬೇಕು.
ಬೇಡ, ನೇರ ನೇಮಕಾತಿಗೆ ಮಾಡ್ಕೊ. ಪಟ್ಟಣ ಪಂಚಾಯತಿ ಮೇಲ್ದರ್ಜೆಗೆ ಮೇಲ್ದರ್ಜೆಗೆ ಪುರಸಭೆ ಆಗಿದೆ,
ಪುರಸ್ ಪುರಸ ಹಾಂ
ಹಾಂ,
ಅದಕ್ಕೆ ಅನುಗುಣವಾಗಿ ಪೋಸ್ಟ್ಗಳು ಖಾಲಿ ಇದೆ, ಅದನ್ನು
ಹಾಂ
ಅದನ್ನು
ಪರಿಗಣಿಸ್ಕೊಟ್ರೆ ಸಾಕು ಸರ್.
ಅಷ್ಟು ಸಾಕು.
ಹಾಂ, ಸಾಕು ಸರ್.
ಬೇಡ್ಕೊಳ್ತೀವಿ ಸರ್, ನಮ್ಮ
ಇದೇ ಇದೇ ನಿಮ್ಮ ಮನವಿ.
ಹಾಂ, ಮನವಿ
ಎಲ್ಲರ ಹತ್ರ ನಾವು ಅದನ್ನು ಬೇಡ್ಕೊಳ್ತೀವಿ.
ಹ್ಞೂ
ಇದು ಐದು ವರ್ಷ ಸಂಬಳ ಇಲ್ಲದೆ ಹೆಂಗೆ ಜೀವನ ಸಾಗಿಸಿದ್ರಿ ನೀವು?
ಜೀವನ ಅಂದರೆ ಸರ್, ಈ ಗಾಡಿಗಳ್ಗೆ ಹೋಗ್ಕೊಂಡು ಏನೋ ಚಿಕ್ಕ ಪುಟ್ಟ ವ್ಯವಸ್ಥೆ ಆಗೋದ್ರಲ್ಲಿ ಮಾಡ್ಕೊಳ್ತಾ ಇದ್ದೀವಿ ಸರ್. ಅವರು ಬೇಡ ಅಂತ ಹೇಳಿದ್ರು ನಾವೇ ಬರ್ತಾ ಇದ್ವಿ ಸರ್, ಯಾಕಂದರೆ ನಮ್ಮ ಪರಿಸ್ಥಿತಿ
ನಾವು ನಮ್ಮ ಒತ್ತಾಯ ಪೂರ್ವಕ ನಾವೇ ಮಾಡಿದ್ವಿ ಸರ್. ಅವ್ರು ಬೇಡ ಅಂತ ಹೇಳಿದ್ರು, ಕಾನೂನು ರೀತಿಯಲ್ಲಿ ಅವ್ರು ಬೇಡ ಅಂತ ಹೇಳಿದ್ರು.
ನೀವು
ನಿಮ್ಗೆ ಸಂಬಳವಿಲ್ಲದೆ ಕೆಲಸ ಮಾಡೋಕ್ಕಾಗಲ್ಲ.
ಆದರೆ ನಾವು ಕೈ ಬಿಟ್ಟರೆ ನಮಗೆ ಬೇರೆ ದಾರಿ ಇಲ್ಲ, ಬೇರೆಯವರು ಬಂದು ಸೇರ್ಪಡೆ ಆದರೆ ನಮಗೆ ಪುನಃ ಕೆಲಸ
ಅದು ಆದೇಶ
ಸಿಗಲ್ಲ.
ತಗೊಳ್ಳೋ ಅನ್ನೋ ಮನೋಭಾವದಿಂದ ನಾವು ಮುಂದುವರ್ಸ್ಕೊಂಡು ಬಂದಿದ್ವಿ ಅಷ್ಟೆ.
ಬಂದಮೇಲೆ ನಮ್ಮನ್ನೇ ತಗೊಳ್ಳಲ್ಲ ಅಂತ ನಾವು ಮುಂದುವರ್ಸ್ಕೊಂಡು ಬಂದ್ವಿ. ಹಬ್ಬ ಹರಿದಿನ ಬಂದರೆ ಕೇಳಿದ್ರೆ ಅಷ್ಟೋ ಇಷ್ಟೋ ಎಲ್ಪ್ ಮಾಡ್ತಾಯಿದ್ರು ಸರ್.
ಮಾಡ್ತಾಯಿದ್ರು
ಹಬ್ಬ ದಿನ ಒಂದು ಐದು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ ಅಂತ ಹಬ್ಬಗಳ ದಿನಕ್ಕೆ ಎಲ್ಪ್ ಮಾಡ್ತಾಯಿದ್ರು ಮುಖ್ಯ ಅಧಿಕಾರಿಯವರು, ಇಂಜಿನಿಯರ್ ಅವರು, ಯಾವುದಾದ್ರೂ ವ್ಯವಸ್ಥೆಯಲ್ಲಿ. ಅದು ಬಿಟ್ಮೇಲೆ ಇವಾಗ ಒಂದು ಎರಡು ವರ್ಷದಿಂದ ಈ ಕಡೆ ಅವರೇ ನಮಗೆ ಈ ರೀತಿ ಸಂಬಳ ಬರೋ ಥರ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ಅದಕ್ಕೆ ನಾವು thanks ಹೇಳ್ಬೇಕು ಅವರಿಗೆ.
ಹ್ಞೂ ಒಟ್ಟು
ಆದರೆ ಮುಂದೆ ಈ ಪರಿಸ್ಥಿತಿ ಬೇಡ ನಮಗೆ, ಈ ಆಫೀಸ್ ರೀತಿಯಲ್ಲಿ ಸಂಬಳ ಸಿಕ್ಕೋ ಥರ ಬೇಡ್ಕೊಳ್ತೀವಿ ಸರ್.
ಅಷ್ಟೇ. ಅದೇ ಅದೇ ನೇರ ನೇಮಕಾತಿ ಆಗಬೇಕು.
ಅದು ನೇರ ನೇಮಕಾತಿ ಆ ರೀತಿ ಮಾಡಿಕೊಡಿ ಸರ್.
ಅದರಲ್ಲಿ ನಿಮಗೆ ಒಂದು
ಪುರ ಪುರಸಭೆಗೆ ಎಷ್ಟು ವೇಕೆನ್ಸಿ ಪೌರ ಕಾರ್ಮಿಕ ಬೇಕಾಗಿದೆ,
ಟೆಂಡ್ರ್ ಬೇಸಿಕ್ಕೆಲ್ಲ ಬೇಡ ಅಂತ ಸರ್.
ಹಾಂ
ಅದನ್ನು ಪರಿಗಣಿಸಿ ಸೇರ್ಪಡೆ ಮಾಡ್ಕೊಂಡು ನೇರ ನೇಮಕಾತಿ
ಪುನಃ ನಮ್ಮನ್ನು ಇದೇ ರೀತಿ ನಿಲ್ಲಿಸ್ಬಿಟ್ರೆ ಕಷ್ಟ ಆಗುತ್ತಲ್ಲ ಸರ್.
ಅದೇ ಪುರಸಭೆಗೆ ನೇಮಕಾತಿ
ಮಾಡಿಕೊಟ್ರೆ ಸಾಕು ಸರ್.
ನೇರ
ಮಾಡಿಕೊಂಡು
ಮಾಡ್ಕೊ
ನೇಮಕಾತಿ ಮಾಡಿಕೊಡಿ.
ಅಲ್ಲಿಂದ ಅದರ ಮುಖಾಂತರ ನಿಮಗೆ ತಿಂಗಳ ಒಂದು ಸಂಬಳ ಕೊಡುವಂಥ ವ್ಯವಸ್ಥೆ,
ಹೌದು ಸರ್. ಆಗ ನಾವು
ವೇತನವನ್ನು ಪಾವತಿಸಿ ಮಾಡಿದ್ರೆ ಸಾಕು.
ವೇತನ ಪಾವತಿ ಆಗುವಂಥ ಮಾಡಬೇಕು.
ನಿಜ ಸರ್, ಆಗುತ್ತೆ ಆಗಲ್ಲ ಅಂತ ಯಾರನ್ನೂ ಕೇಳಬೇಕಂತ ಇಲ್ಲ ಸರ್. ಆವಾಗ ಅದು ಆಫೀಸ್ ರೀತಿಯಲ್ಲಿ ಬರ್ಬೋದಲ್ಲ ನಂಬಿಕೆ ಸರ್.
ಅದೇ ಅದೇ.
ಅದಕ್ಕೋಗಿ ಬೇಡ್ಕೊಳ್ತೀವಿ ಸರ್ ಎಲ್ಲ.
ಈಗೇನು ಸಮಸ್ಯೆ ಇದೆ ಹೇಳಿ.
ಪೊನ್ನುಸ್ವಾಮಿ ನಮ್ಮ ಯಜಮಾನ್ರಿಗೆ ಕೆಲಸ ಮಾಡ್ತಾಯಿದ್ರು, ಅವ್ರಿಗೆ ಕೆಲಸ ಇಲ್ಲದೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದು ಯಾವ ಕಾರಣದಿಂದ ತೆಗ್ದಾಕಿದ್ರೋ ಗೊತ್ತಿಲ್ಲ. ಕೇಳಿದ್ದಕ್ಕೆ ಟೆಂಡರ್ ಹದಿಮೂರು ಜನ ಇದ್ದು ಹನ್ನೆರಡು ಜನಕ್ಕೆ ಆಗಿದೆ ಅಂತೇಳಿ ತೆಗ್ದಾಕ್ಬಿಟ್ಟಿದ್ದಾರೆ. ಒಂದು ವರ್ಷ ಆಯಿತು, ತೆಗಿತಾನೇ ಇಲ್ಲ. ನಾನು ಒಬ್ಬಳೇ ದುಡಿದು ಮನೆಯಲ್ಲಿ ನಿವಾರಿಸ್ಕಕ್ಕೆ ಕಷ್ಟ ನಿವಾರಿಸೋದು ತುಂಬ ಕಷ್ಟ ಇದೆ ಸರ್.
ಮನೆಯಲ್ಲಿ ಮಕ್ಕಳು?
ಮಕ್ಕಳು ಮರಿಯೆಲ್ಲ ಮೂರು ಮಕ್ಳಿಗೂ ಹೆಣ್ಮಕ್ಳಿಗೆ ಮದುವೆ ಆಗಿದೆ. ಅದ್ರ ಸಾಲ ತೀರ್ಸೋಕ್ಕೆ ಕರೆಕ್ಟ್ ಆಯ್ತಾ ಉಂಟು.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಊಟ ಮಾಡಬೇಕಾದ್ರೂ ತುಂಬ ಕಷ್ಟಪಡ್ತಾ ಇದ್ದೀನಿ.
ನೀವು
ಸುಮ್ಮನೆ ಕೆಲಸದಲ್ಲಿ ಇದ್ದೀನಿ ಅಂತ ಒಂದು ಇದಿದೆ. ಅದೇ ಅವ್ರಿಗೂ ಒಂದು ಕೆಲಸ ಇದ್ದಿದ್ದರೆ ಒಂದು ಕಷ್ಟಕ್ಕೆ ಏನೋ ಒಂದು ನಮಗೊಂದು ಅನುಕೂಲ ಆಯ್ತಾಯಿತ್ತು. ಅವ್ರಿಗೆ ಕೆಲಸ ಸಿಗೋ ಥರ ಮಾಡಿದ್ರೆ ಸಾಕು ಸರ್.
ನೀವು ಇಲ್ಲಿ ಕೆಲಸ ಪುರಸಭೆಯಲ್ಲಿ ಕೇಳುವಾಗ ಏನು ಹೇಳ್ತಾರೆ ಅವರು?
ಅದೇ ಮಾಡಿಕೊಡ್ತೀವಿ, ಪುರಸಭೆ ಆಗಿದ್ಮೇಲೆ ಮಾಡಿಕೊಡ್ತೀವಿ.
ಪುರಸಭೆ ಆಗಿದೆಯಲ್ಲಮ್ಮ?
ಅದೇ ನಾವು ಅದನ್ನೇ ಕೇಳಿದ್ವಿ, ಪುರಸಭೆ ಆಯ್ತಲ್ಲ ಸರ್, ಯಾವಾಗ ಮಾಡಿಕೊಡ್ತೀರಾ ಅಂತ.
ಹ್ಞೂ ಹ್ಞೂ
ಆದರೆ ಅವ್ರು ಏನೂ ಉತ್ತರನೇ ಕೊಡ್ತಾನೇ ಇಲ್ಲ.
ಎಷ್ಟು ವರ್ಷದಿಂದ ಇದು? ಎಷ್ಟು ವರ್ಷ?
ಅವರು ಎರಡು ಸಾವಿರದ ಹದಿನಾರು ಹದಿನೇಳರಿಂದ ಕೆಲಸ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ಕೆಲಸ ಮಾಡಿ ಈಗ ಹೋದ ವರ್ಷ ಅಕ್ಟೋಬರಲ್ಲಿ ಕೆಲಸ ನಿಲ್ಲಿಸಿದ್ದಾರೆ.
ಹಾಂ ಹಾಂ.
ಒಂದು ವರ್ಷ ಆಯಿತು.
ಯಾರಿಗೆ ಮತ್ತೆ ಯಾರಿಗೆಲ್ಲ ತಿಳಿಸಿದ್ದೀರಾ ಏನು ಅಂತ ಇದು?
ಚೀಫ್ ಆಫೀಸರು, ಕೌನ್ಸಿಲರ್ಗಳೆಲ್ಲರಿಗೂ ತಿಳಿಸಿದ್ದೀನಿ. ಮತ್ತು ಎಮ್ ಎಲ್ ಎ ಅವ್ರಿಗೂ ಲೆಟ್ರ್ ಕೊಟ್ಟೆ.
ಹಾಂ.
ಅಲ್ಲಿಂದನೂ ಏನೂ ಬದಲು ಬಂದಿಲ್ಲ ನನಗೆ.
ಎಮ್ ಎಲ್ ಎ ಆಫೀಸಲ್ಲಿ ಏನು ಹೇಳಿದ್ರು?
ಹ್ಞೂ ಹ್ಞೂ.
ಏನೂ ಹೇಳಲಿಲ್ಲ. ಸರಿ ಅಮ್ಮ ನೋಡ್ತೀನಿ ಅಂತ ಹೇಳಿದ್ರು ಅಷ್ಟೆ. ಪುನಃ ನಾನೋಗಿ ಪುನಃ ಅವ್ರ ಹತ್ರ ಮಾತಾಡಲಿಲ್ಲ.
ಇನ್ನು ಹ್ಞೂ ಹ್ಞೂ. ಅಲ್ಲಿ ಅಪ್ಲಿಕೇಶನ್ ಕೊಟ್ಟು ಬಂದಿದ್ದೀರಾ?
ಅಪ್ಲಿಕೇಶನ್ ಕೊಟ್ಟಿದ್ದೀನಿ ಸರ್, ಒಂದು ಸತಿಗೆ ಎರಡು ಸತಿ ಕೊಟ್ಟಿದ್ದೀನಿ ಅಪ್ಲಿಕೇಶನ್.
ಹ್ಞೂ ಹ್ಞೂ.
ಹ್ಞೂ ಅವ್ರಿಗೊಂದು ಕೆಲಸ ಸಿಕ್ಕಿದ್ರೆ ನನಗೂ ಸಂಸಾರದಲ್ಲಿ ಸ್ವಲ್ಪ ಕಷ್ಟ ಇದಾಗೋದಕ್ಕೆ ಸ್ವಲ್ಪ ಒಂದು ಇದಾಯ್ತು.
ಸಂಸಾರ ನೀಗಿಸ್ಕೊಂಡು ಹೋಗ್ಬೋದು ಅಂತ.
ಹ್ಞೂ ಅವ್ರಿಗೆ
ಕೊನೆಯದಾಗಿ ಹಾಂ ಕಡೆದಾಗಿ ಏನು ಹೇಳೋಕ್ಕೆ ಇದು ಮಾಡ್ತೀರಾ? ಪುರಸಭೆ ಅಧಿಕಾರಿ ಆಗಲಿ ಅವ್ರಿಗೆ ಏನು ಹೇಳ್ತೀರಾ ನೀವು?
ಅವ್ರಿಗೆ ಏನು ಹೇಳ್ತೀನಿ ಸರ್, ಅವ್ರು ನಮ್ಮ ಯಜಮಾನ್ರನ್ನ ಕರೆದು ಕೆಲಸ ಕೊಟ್ಟರೆ ಸಾಕು ಸರ್. ಯಾಕಂದರೆ ಈಗ ಬಾಡಿಗೆ ಮನೇಲಿದ್ದೀನಿ, ಬಾಡಿಗೆ ಕಟ್ಕೊಂಡು ಹೋಗೋಕ್ಕೂ ಕಷ್ಟ ಆಯ್ತಾ ಇದೆ.
ಅವ್ರನ್ನ
ಮನೆ ಕಟ್ಟಿ ಅರ್ಧದಲ್ಲೇ ನಿಲ್ಲಿಸಿದ್ದಾರೆ, ಅದಾದರೂ ರೆಡಿ ಮಾಡಿ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಮಾಡಿಕೊಡ್ತೀವಮ್ಮ ಅಂತ ಹೇಳಿದ್ದಾರೆ ಚೀಫ್ ಆಫೀಸರು.
ಅವ್ರನ್ನ ಕರೆದುಬಿಟ್ಟು ಅವ್ರಿಗೊಂದು ಕೆಲಸ ಇಲ್ಲಿ ಕೊಟ್ಟರೆ ನಿಮಗೆ ಅನುಕೂಲ ಆಗುತ್ತೆ.
ನಮಗೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ.
ಇಲ್ಲಾಂದರೆ ಒಬ್ಬರೇ ದುಡಿಬೇಕು, ಒಬ್ಬರೇ ಮನೆ ಸಂಸಾರ ನೋಡಬೇಕು.
ಒಬ್ಬರೇ ದುಡಿಬೇಕು ಕಷ್ಟ ಸರ್, ತುಂಬಾ ಕಷ್ಟ ಮನೇಲಿ.
ಹ್ಞೂ ಹ್ಞೂ.
ನಾಲ್ಕು ಮಕ್ಳಿದ್ದಾರೆ ಸರ್, ನಾಲ್ಕು ಮಕ್ಕಳನ್ನ ಇಟ್ಕೊಂಡು ತುಂಬಾ ಕಷ್ಟಪಡ್ತಾ ಇದ್ದೀವಿ.
ಹಾಂ ಹಾಂ. ಈಗ ನಿಮಗೆ ಆರೋಗ್ಯ ಸಮಸ್ಯೆ ಎಲ್ಲ ಆದರೆ ಏನು ಮಾಡ್ತೀರಾ? ಹೇಗೆ ನಿಮ್ಮನ್ನ ನೋಡು?
ಆರೋಗ್ಯ ಸಮಸ್ಯೆ ಆದರೆ ವರ್ಷಕ್ಕೊಂದು ಸತಿ ಅವರೇ ಟ್ರೀಟ್ಮೆಂಟ್ ಕೊಡ್ತಾರೆ ಸರ್, ಮೈಸೂರಿಗಲ್ಲಿ ಕರ್ಕೊಂಡೋಗಿ.
ಹಾಂ ಹ್ಞೂ ಹಾಂ.
ಮೆಡಿಷನ್ ನಾವು ಏನು ಬೇ ಏನಾದರೂ ಪ್ರಾಬ್ಲಮ್ ಇದ್ದರೆ ಅವರವರೇ ನೋಡಿಕೊಂಡು ಇದು ಮಾಡ್ಕೊಡ್ತಾ ಇದ್ದೀವಿ.
ಕಡೆಯದಾಗಿ ಈ ಪುರಸಭೆಯವರಿಗೆ ನೀವು ಏನೊಂದು ಮನವಿ ಮಾಡ್ಕೊಳ್ತೀರಾ?
ಪುರಸಭೆಯಲ್ಲಿ ಅದೇ ಸರ್, ಈಗ ನನಗೆ ನಮ್ಮ ಯಜಮಾನ್ರಿಗೆ ಕರೆದು ಕೆಲಸ ಕೊಟ್ಟರೆ ಮತ್ತು ನಮಗೊಂದು ಮನೆಗಳ್ದು ಬೇಗ ಒಂದು ಮನೆಗಳ್ದು ಕಟ್ಟಿ ಒಂದು ನಾವು ಹೋಗಿ ಬಾಡಿಗೆಯಿಂದ ಸ್ವಲ್ಪ ಇದು ಆಗೋ ಥರ ಮಾಡಿಕೊಟ್ರೆ ಒಳ್ಳೆಯದು.
ಹ್ಞೂ. ಅದೇ ನಿಮಗೆ ಆಗ್ತಿರೋ ಮನೆ ಬೇಗ ಕೆಲಸ ನಿರ್ಮಾಣ ಮುಗಿದ್ರೆ ನೀವು ಬಾಡಿಗೆ ಕಟ್ಟೋದು ತಪ್ಪುತ್ತೆ, ನೀವು ಹೋಗಿ ಅಲ್ಲಿ ಸೇರಿಕೊಳ್ಬೋದು ಅನ್ನೋದು.
ನಿರ್ಮಾಣ ಮಾಡಬೇಕು ಸರ್, ತಪ್ಪುತ್ತೆ. ನಾವು ಸ್ವಲ್ಪ ನೆಮ್ಮದಿಯಾಗಿರ್ಬೋದಲ್ಲ ಸರ್.
ಹೌದೌದು.
ಆ ಬಾಡಿಗೆ ಕಟ್ಟೋ ದುಡ್ಡಲ್ಲಿ ಆದರೂ ನಾವು ಸ್ವಲ್ಪ ಹೊಟ್ಟೆ ತುಂಬ ಊಟ ಆದರೂ ಮಾಡ್ಬೋದು.
ಹೌದೌದು.
ಅದೇ ಸರ್ ಮೇಯ್ನ್ ಆಗಬೇಕಾಗಿದ್ದು. ಅದೊಂದು ಎರಡು ಕೆಲಸ ಆದರೆ ಸಾಕು. ಸ್ವಲ್ಪ ಇದನ್ನ ಸರಿ ಮಾಡಿ ಅವ್ರಿಗೆ ಕೆಲಸ ಸಿಗೋ ಥರ ಮಾಡಿ.